ಮನಸ್ಸಿನ ಮುತ್ತಿನ ನಗರಿ, ಸಂಘಟನೆಯ ಗಂಟು ಮೆಟ್ಟಿದ ನೆಲ, ಭವ್ಯ ಭಾರತದ ಪ್ರಕೃತಿಯ ಸೊಬಗಿನಲ್ಲಿ ಅಘನಾಶಿನಿಯ ತಟದಲ್ಲಿ ಕರ್ಕಿಮಕ್ಕಿಯಲ್ಲಿ ನಡೆಯುತ್ತಿರುವಂತಹ ವಾಲಿಬಾಲ್ ಪಂದ್ಯಾಟಕ್ಕೆ ಆಗಮಿಸಿರುವ ತಮಗೆಲ್ಲರಿಗೂ ಕೂಡ ಅತ್ಯಂತ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತದೊಂದಿಗೆ ಪಂದ್ಯಾಕೂಟದ ಮೂರನೇ ಪಂದ್ಯವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಮುಂದಿನ ಪಂದ್ಯಕ್ಕಾಗಿ ಪೂರ್ವ ತಯಾರಿಯನ್ನು ಮಾಡಿಕೊಳ್ಳುವಂತೆ ಕೋರಿಕೆ. ಶಂಕು ಫ್ರೆಂಡ್ಸ್ ವಿರುದ್ಧವಾಗಿ ರಾಮಾಂಜನೇಯ ಕಂದವಳ್ಳಿ ಪೂರ್ವ ತಯಾರಿಯನ್ನು ಮಾಡಿಕೊಳ್ಳುವಂತೆ ಕೋರಿಕೆ. ಎಸ್ ಬಾದಳ್ಳಿಯ ಭಾಗದಿಂದ ಹೊಸಕೆರೆಯ ಭಾಗಕ್ಕೆ ಬರುತ್ತಿರುವ ಚೆಂಡು. ಫಸ್ಟ್ ಪಾಯಿಂಟ್ ಲಾಭವನ್ನ ತಡೆಗೋಡೆ ಭೇದಿಸುವುದರ ಮೂಲಕವಾಗಿ ಖಾತೆಯನ್ನು ಬಿಚ್ಚಿಟ್ಟಿರುವಂತಹ ಈ ಭಾಗದ ಹೊಸಕೆರೆ. 1 ಲವ್. ಚಾಣ್ಮೆಯ ಮೂಲಕವಾಗಿ ಖಾತೆಯನ್ನು ಬಿಚ್ಚಿಟ್ಟಿರುವಂತಹ ಭಾಗದ ಬಾದಳ್ಳಿ. ಮನೀಶ್ ಆಯ ತಪ್ಪಿದ ಸೇವೆ ಬಲೆಗೆ ಸುಲಭದ ಅಂಕದ ಗಳಿಕೆ 2-1 ಮೇಲೆ. ಆತಿನ ಕಣ್ಣಿನ ಮುತ್ತಿನ ನಿರ್ಣಯ, ಚಾಳಿಗೆ ಸ್ಪರ್ಶ ಎನ್ನುವಂತ ಸ್ಪಷ್ಟ ಸೂಚನೆ. 3-1. Good shot. ತಡೆ ಗೋಡೆಯನ್ನು ಭೇದಿಸಿ ಹೊರಹೋಗುತ್ತಿರುವ ಚೆಂಡು. 2-3. ಬಲಿಷ್ಠ ನಿರ್ವಹಣೆ, ತಕ್ಕ ತಡೆಗೋಡೆಯನ್ನು ಕಟ್ಟಿಕೊಳ್ಳುತ್ತಿರುವಂತಹ ಭಾಗದ ಬಾದಳ್ಳಿ. ರೀಚ್. Good shot. ನಿರ್ವಹಣೆ ಬಲಿಷ್ಠವಾಗಿತ್ತು, ಚೆಂಡು ಬಲೆಯಲ್ಲಿ ಬಿತ್ತು. 4-3. ಬಲಿಷ್ಠ ನಿರ್ವಹಣೆ ಮತ್ತೆ ಬಲೆಯ ಮೇಲೆ ರವೀಂದ್ರ. 5-3 ಮೇಲೆ 2 ಅಂಕದ ಮುನ್ನಡೆಯನ್ನು ಸಾಧಿಸಿಕೊಂಡಿರುವಂತಹ ಭಾಗದ ಬಾದಳ್ಳಿ. Yes, good shot. ಏಟಿಗೆ ಎದುರು ಏಟನ್ನು ಕಂಡುಕೊಳ್ಳುತ್ತಿರುವಂತಹ ಈ ಭಾಗದ ಹೊಸಕೆರೆ. 5-4, 4-5.
ನಿರ್ವಹಣೆ ಬಲಿಷ್ಠವಾಗಿತ್ತು, ಚೆಂಡು ಬಲೆಯಲ್ಲಿ ಬಿತ್ತು. ಕೈಗೆಟುಕದ ಚೆಂಡು. 6-5. Good shot. ಆತೂರಿ ಆಕ್ರಮಣವನ್ನು ನೆರವೇರಿಸಿಕೊಳ್ಳುತ್ತಿರುವಂತಹ ಭಾಗದ PUTTU. Good sir. S, ಆನೆ ಮಲಗುವ ಜಾಗವನ್ನು ಗುರುತಿಸಿಕೊಡಲಾಗಿದೆ. 7-6. ಬಲಿಷ್ಠ ನಿರ್ವಹಣೆಯ ಮಧ್ಯೆ ಜಾಳಿಗೆ ಸ್ಪರ್ಶ. 7-7 ಸಮವನ್ನು ಸಾಧಿಸಿಕೊಂಡಿರುವಂತಹ ಎರಡು ತಂಡಗಳು. ಓಹೋ, ಹದಿಹರೆಯದ ಬಿಗು ಬಲಿಷ್ಠ ಪ್ರಹಾರದೊಂದಿಗೆ. 8-7. 8-7. Good defence. S, ಆತೂರಿ ಆಕ್ರಮಣ. ಮತ್ತೆ 8-8 ಸಮ. ಈ 8-8 ನಂಟನ್ನ ಬಿಡಿಸುವ ನೆಂಟ ಯಾರು? ಸೇವಾ ಭಾಗವನ್ನು ಸೇರಿಕೊಂಡಿರುವಂತಹ ಎದೆ ಸಂಖ್ಯೆ 1. ದಯವಿಟ್ಟು ಊಟ ಆಗದೇ ಇರುವವರು ತಕ್ಷಣ ಹೋಗಿ ಊಟವನ್ನು ಮುಗಿಸುವಂತೆ ಕೋರಿಕೆ. ಕೆಲವೇ ನಿಮಿಷಗಳಲ್ಲಿ ಊಟದ ಕೌಂಟರ್ನ ಮುಚ್ಚಲಾಗುವುದು ಎನ್ನುವಂತ ಸೂಚನೆ. ಊಟ ಆಗದೇ ಇರುವವರು ತಕ್ಷಣ ಹೋಗಿ ಊಟವನ್ನು ಮುಗಿಸುವಂತೆ. ಶಾಟ್ ಅಲೇಲೇಲೆ, ಚೀನಾದ ಮಹಾ ಗೋಡೆಯನ್ನು ಕಟ್ಟಿರಿಸಿಕೊಂಡಿರುವಂತಹ ಭಾಗದ Bhadalli. 9-8. ಬಲಿಷ್ಠ ನಿರ್ವಹಣೆ, ತಡೆ ಗೋಡೆಯನ್ನು ಭೇದಿಸಿ ಹೊರಹೋಗುತ್ತಿರುವ ಚೆಂಡು. ಮತ್ತೆ 9-9 ಸಮವನ್ನು ಸಾಧಿಸಿಕೊಂಡಿರುವಂತಹ Hoskeri.
ಎಸ್, ಬಲಿಷ್ಠ ಹೊಡೆತಕ್ಕೆ ಸುಭದ್ರ ತಡೆತವನ್ನು ಒಡ್ಡುತ್ತಿರುವಂತಹ ಭಾಗದ ಬಾದಳ್ಳಿ. 10-9. Good shot. ಸ್ಪರ್ಶ ಹೊಡೆತದ ಮೂಲಕವಾಗಿ ಬೆನ್ನತ್ತಿ ಬರುತ್ತಿರುವಂತಹ ಈ ಭಾಗದ ಹೊಸಕೆರೆ. 10-10ರ ಸಮ, 10 ಇಂಚ್. ಚಾಣ್ಮೆ ಈ ಬಾರಿ ಮೆದುಳಿಗೆ ಮೇವು. 11-10. 15ರ 3 ಸೆಟ್ಗೆ ಸೀಮಿತವಾಗಿರುವ ಪಂದ್ಯ. ಎತ್ತುಗಾರಿಕೆಯಲ್ಲಿ ವೈಫಲ್ಯ. 12-10ರ ಮೇಲೆ ತುರ್ತು ಸಭೆಯನ್ನು ಕೋರಿಕೊಳ್ತಾ ಇದೆ ಆ ಭಾಗದ ಬಾದಳ್ಳಿ. 12-10. ಎಸ್, ತುರ್ತು ಸಭೆಯ ಲಾಭ. ಬಲಿಷ್ಠ ಹೊಡೆತದ ಮೂಲಕವಾಗಿ ಎತ್ತುತ್ತಿರುವಂತಹ PUTTU. ಬೆನ್ನತ್ತಿ ಬರುತ್ತಿರುವಂತಹ ಬಾದಳ್ಳಿ 11-12ರ ಮೇಲೆ. ಓಹೋ, ತಾಳಕ್ಕೆ ತಕ್ಕ ಮೇಳ. 13-11. Good shot. ನೆಗೆದವನೊಬ್ಬ, ಚಿಗಿದವನೊಬ್ಬ, ಬಡಿದವ ನಿನ್ನೊಬ್ಬ. 12-13. 12-13. ಎಸ್, ಚಾಣಮೆಗೂ ಕೂಡ ಅಂಕ. ಸ್ಪರ್ಶ ಕಂಡು ಹೊರ ಹೋಗುತ್ತಿರುವ ಚೆಂಡು ಕೊನೆಯ ಅಂಕವನ್ನು ತಲುಪ್ತಾ ಇದೆ ಭಾಗದ ಹೊಸಕೆರೆ. Good defence. S, ಇದರೊಂದಿಗೆ ಪ್ರಥಮ ಸೆಟ್ಟನ್ನು ತನ್ನದಾಗಿಸಿಕೊಂಡು ಮುಂಚೂಣಿಯಲ್ಲಿರುವಂತಹ ಭಾಗದ ಹೊಸಕೆರೆ.